ಜಯದೇವ್ ಅನ್ನೋ ಒಬ್ಬ ವಿದ್ಯಾರ್ಥಿ ಮೆಡಿಕಲ್ ಸೀಟ್ಗಾಗಿ ಕಿವುಡುತನದ ಒಂದು ಸರ್ಟಿಫಿಕೇಟ್ನ ಮಾಡಿಸ್ಕೊಂಡಿರ್ತಕ್ಕಂಥದ್ದು ಬೆಳಕಿಗೆ ಬಂದಿರತಕ್ಕಂಥದ್ದು ಅಲ್ಲಿಗೆ ಕೌನ್ಸಿಲಿಂಗ್ ಹೋದ ಸಂದರ್ಭದಲ್ಲಿ. ಈಗ ಅದ್ರ ಕುರಿತು ಮಲ್ಲೇಶ್ವರಂನಲ್ಲಿ ಕೂಡ ಪ್ರಕರಣ ದಾಖಲಾಗಿದ್ದು, ಇಲ್ಲಿ ಕೂಡ ನಿಮ್ಮ ಡಿಜೆ ನೌಕರ ನಾಗರಾಜನ್ನ ಕೂಡ ಪ್ರಕರಣಕ್ಕೆ ಒಳಪಡಿಸಿದ್ದಾರೆ.
ಹೌದು.
ಅವರು ಕೂಡ ತನಿಖೆ ಮಾಡ್ತಾ ಇದ್ದಾರೆ. ಈ ಬಗ್ಗೆ ನೀವೇನು ಹೇಳಿದಾರೆ ಸರ್?
ಸರ್, ಈಗ ಏನಾಗಿದೆ ಅಂತಂದರೆ, ಅದು ಸುಮಾರು 21 ಜನ ಏನೋ ಫೇಕ್ ಡಾಕ್ಯುಮೆಂಟ್ಸ್ ಕೊಟ್ಬಿಟ್ಟು ಮೆಡಿಕಲ್ ಕೌನ್ಸಿಲಿಂಗ್ಗೆ ಅಟೆಂಡ್ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಅದು ವೆರಿಫೈ ಮಾಡಿದಾಗ they found it is fake ಅಂತ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಕೇಸ್ ಆಗಿದೆ. ಈಗ ತನಿಖಾ ಠಾಣೆಯಿಂದ ಎಲ್ಲ ಸ್ಟೇಟ್ನಲ್ಲಿ ಎಲ್ಲ ಕಡೆನೂ ಇವು ಆಗಿರೋ ಸಾಧ್ಯತೆ ಇದೆ ಅಂತ ಹೇಳ್ಬಿಟ್ಟು, ನೀವು ಮಾಡಿರೋ ಅಂಥ ಎಲ್ಲ ಇವನ್ನ ಮಾಹಿತಿ ಕೊಡಿ ಅಂತ ನಮ್ಗೆ ಕೇಳಿದ್ರು. ಸೊ ನಾವು ಎಲ್ಲ ಮಾಹಿತಿನ ತಗೊಂಡೋಗಿ ಕೊಟ್ವಿ. ಓಕೆ, ಮಾಹಿತಿ ತಗೊಂಡೋಗಿ ಕೊಟ್ಟಾಗ ಅವರು ಎಲ್ಲವನ್ನ ವೆರಿಫೈ ಮಾಡಿ ಕೊನೆಗೆ ಏನು ಹೇಳಿದ್ರು, ನಿಮ್ಮ ಇಲ್ಲಿರ್ತಕ್ಕಂಥ DEOನ ನಮಗೆ ವಿಚಾರಣೆ ಕಳಿಸ್ಕೊಡಿ ಅಂತ ಕೇಳಿದ್ರು. ಸೊ ನಾವು ಅವರಿಗೆ ಬಂದು ನಾವು ಒಂದು ವಾರದಿಂದ ಆತನಿಗೆ ನಾವು ಕಾಂಟ್ಯಾಕ್ಟ್ ಮಾಡಕ್ ಮಾಡ್ತಾನೆ ಇದೀವಿ. ಆತ ಕರ್ತವ್ಯದಿಂದ ಅಬ್ಸ್ಕಾಂಡ್ ಆಗ್ಬಿಟ್ಟ.
ಯಾರು, ನಾಗರಾಜ್ ಅಂತ?
ನಾಗರಾಜ್ ಅವರು 10-12 ದಿವಸದ ಕೆಳಗೆ ಕರ್ತವ್ಯದಿಂದ ಅಬ್ಸ್ಕಾಂಡ್ ಆದ. ಸೊ ತದನಂತರ ಏನಾಯಿತು, ಅದೇನು ತನಿಖಾಧಿಕಾರಿಗಳಿಗೆ ಏನು ಅನ್ನಿಸ್ತೋ ಗೊತ್ತಿಲ್ಲ. ನಮ್ಮಲ್ಲಿಂದ ಮತ್ತೆ ಮತ್ತೆ ಏನೇನು ಮಾಹಿತಿ ಕೇಳಿದರೆ ಎಲ್ಲ ಮಾಹಿತಿ ನಾವು ಕೊಟ್ಟಿದ್ದೀವಿ. ಓಕೆ, ಸೊ ಆ ತನಿಖಾಧಿಕಾರಿಗಳಿಗೆ ಏನು ಅನ್ನಿಸ್ತೋ ಏನೋ ಗೊತ್ತಿಲ್ಲ, ಆತನನ್ನು ಅವರು ವಶಕ್ಕೆ ಪಡ್ಕೊಂಡಿದ್ದಾರೆ. ವಶಕ್ಕೆ ಪಡ್ಕೊಂಡು ತನಿಖೆ ಮಾಡ್ತಾ ಇದ್ದಾರೆ. ಇದು ಇರ್ತಕ್ಕಂಥ ವಿಚಾರ. ಈಗ ರಿಗಾರ್ಡಿಂಗ್ that, ಆ ಸರ್ಟಿಫಿಕೇಟ್ ನಮ್ಮಲ್ಲಿಂದ ಇಶ್ಯೂ ಆಗಿದೆಯಾ ಅಂತ ತಾವು ಕೇಳಿದ್ರೆ, ನಮ್ಮಲ್ಲಿ ಯಾವುದೇ ಆ ಥರ ಕ್ಯಾಂಡಿಡೇಟ್ಗೆ ನಾವು ಸರ್ಟಿಫಿಕೇಟ್ ಇಶ್ಯೂ ಮಾಡಿಲ್ಲ. ಅದು ಓನ್ಲಿ it is fake ಅಂತ. ಈಗ ನಾನು ಕಂಪ್ಲೀಟ್ ಎಲ್ಲ ರೆಕಾರ್ಡ್ಸ್ನು ವೆರಿಫೈ ಮಾಡಿ ತಗೊಂಡೋಗಿ ನಾನು ಅಲ್ಲಿ ಕೊಟ್ಟ ಮೇಲೆ ಕೂಡ it is fake ಅಂತ it is proved. So ಅದೇನು ಕ್ರಿಯೇಟ್ ಮಾಡಿದ್ರೆ, it has been created by somebody.
ಅಂದ್ರೆ ಸೈನ್ ಕೂಡ ಫೇಕ್ ಮಾಡಿದ್ರೆ?
ಫೇಕ್ ಮಾಡಿದ್ದಾರೆ. ಸೈನ್ನ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿದ್ದಾರೆ. ಸ್ಕ್ಯಾನ್ ಮಾಡಿಬಿಟ್ಟು ಅಪ್ಲೋಡ್ ಮಾಡಿದ್ದಾರೆ. ಅಪ್ಲೋಡ್ ಮಾಡಿಬಿಟ್ಟು ಅದನ್ನ ಇದಕ್ಕೆ ವೆಬ್ಸೈಟ್ಗೆ ಪುಷ್ ಮಾಡಿಬಿಟ್ಟು ಮಾಡಿದ್ದಾರೆ. ಇದು ಸ್ಟೇಟ್ ಲೆವೆಲ್ನಲ್ಲಿ ಇರ್ತಕ್ಕಂಥ ಒಂದು ಜಾಲ. ಸೊ ಸುಮಾರು ಜನ ಇದ್ದಾರೆ ಅಂತ ನಮಗೆ ತಿಳಿದ ಮಾಹಿತಿ.
ನಿಮ್ನೇನಾದ್ರು ವಿಚಾರಣೆ ಕರೆದಿದ್ರ?
ನಮ್ಮನ್ನೆಲ್ಲರನ್ನೂ ವಿಚಾರಣೆ ಕರೆದಿದ್ರು. ನೀವು ಕೊಟ್ಟಿದ್ದೀರಾ, ನೀವು ಕೊಟ್ಟಿದ್ದೀರಾ, ನೀವು ಕೊಟ್ಟಿರೋದು ಏನಿದೆ, ರಿಜಿಸ್ಟರ್ ಕೊಡಿ, ಎಲ್ಲ ಕೊಡಿ ಅಂತ ಕೇಳಿದ್ರು.
ಎಲ್ಲಿ ವಿಚಾರಣೆ?
ನಾವೆಲ್ಲ ತಗೊಂಡೋಗಿ ಪ್ರೊಡ್ಯೂಸ್ ಮಾಡಿ, ಇದನ್ನ ಆ ಪರ್ಟಿಕ್ಯುಲರ್ ಕ್ಯಾಂಡಿಡೇಟ್ ಇಲ್ಲಿ ಏನೂ ಇಲ್ಲ ಸರ್, ಎಲ್ಲ ತೋರಿಸಿ ನಾವು ಎಲ್ಲ ದಾಖಲೆ ಸಮೇತ ವಿವರಿಸಿ ಬಂದಿದ್ದೇವೆ.
ಅಂದ್ರೆ ಸರ್, ನೀವ್ ಹೇಳೋ ಪ್ರಕಾರ ನಾಗರಾಜ್ ಇಲ್ಲಿಗೆ ಬಂದೇ ಇಲ್ವಾ ಅಂತ ನೀವು ಹೇಳೋದು ಅರ್ಥ ಅಂತ ಹೆಂಗೆ ಅಂತ?
ಅಂದ್ರೆ
ನಾಗರಾಜ್ ಅನ್ನೋ ವಿದ್ಯಾರ್ಥಿ ಇಲ್ಲಿ ಬಂದೇ ಅಲ್ವಾ ಅಪ್ಲೈ ಮಾಡಕ್ಕೆ ಅಂತ?
ನಾಗರಾಜ್ ಅವರು.
ಅಲ್ಲ, ಅಲ್ಲ, ಅಲ್ಲ. ಜಯದೇವ್ ಅಂತ.
ಜಯದೇವ್, ಜಯದೇವ್.
ಜಯದೇವ್, sorry, ಈ ಹಾಸ್ಪಿಟ್ಲಿಗೆ ಬಂದೇ ಅಲ್ವಾ?
Jayadev. ಬಂದೇ ಇಲ್ಲ. ನಮ್ಮ.